ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಾಗ ಏನು ನಂಬುದೆಲ್ಲನೂ ನಾನು ಹೇಳ್ಕೊಡ್ತಾ ಇದ್ದೀನಿ. ಏನಂತಂದ್ರೆ, ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಾನು ಆನ್ಲೈನ್ ನಾನು ಆನ್ಲೈನ್ ಕ್ಲಾಸ್ ಜೊತೆಗೆ ಯೂಟ್ಯೂಬ್ಗೂ ಕೂಡ ಕಂಟೆಂಟ್ ವಿಡಿಯೋನ ಹಾಕ್ತಾ ಇದ್ದೀನಿ. ಆಮೇಲೆ ಮೋಟಿವೇಶ್ನಲ್ ವಿಡಿಯೋ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಯೂಸ್ ಆಗುವಂಥ ವಿಡಿಯೋಗಳನ್ನೇ ನಾನು ಯಾವಾಗಲೂ ಅಪ್ಲೋಡ್ ಮಾಡ್ತಾ ಇರ್ತೇನೆ ಫ್ರೆಂಡ್ಸ. ಈ ವಿಡಿಯೋದಾಗ ಏನು ಹೇಳಬೇಕು ಅಂತ ಇಚ್ಛೆ ಪಡಾಕತ್ತೀನಿ ಅಂತಂದರೆ, ಎಲ್ಲರೂ ನನಗೆ ಫೋನ್ ಮಾಡಿದ್ರಿ ತುಂಬ ಜನ, ಅಂದರೆ ನನ್ನ ಚಾನಲ್ ವೀವರ್ಸ ಫೋನ್ ಮಾಡಿದ್ರಿ. ಏನಂತಂದರೆ, ನಾನು ಏಪ್ರಿಲ್ ಹದಿನೈದನೇ ತಾರೀಕಿಗೆ ತರ್ಡ್ ಬ್ಯಾಚನ್ನು ಸ್ಟಾರ್ಟ್ ಮಾಡಿದ್ದೆ. ಆವಾಗ ತುಂಬ ಜನಕ್ಕೆ ಜಾಯ್ನ್ ಆಗೋಕ್ಕಾಗಿಲ್ಲ, ಅಮೌಂಟ್ ಪ್ರಾಬ್ಲಮ್ ಇತ್ತು. ಅದಕ್ಕೆ ದಯವಿಟ್ಟು ನಮ್ಗೆ ನೆಕ್ಸ್ಟ್ ಬ್ಯಾಚ್ ಅಥವಾ ನಮ್ಗೆ ಅವರೊಳಗೆ ನೀವು ನಮ್ಗೆ ಆ್ಯಡ್ ಮಾಡ್ಕೋರಿ ಅಂಥೇಳಿ ಈ ರೀತಿ ತುಂಬ ಜನ ನನಗೆ ಕಾಲ್ ಮಾಡ್ತಾ ಇದ್ದಾರೆ. ಈ ಫಸ್ಟ್, ಸೆಕೆಂಡ್, ತರ್ಡ ಅವ್ರ ಬ್ಯಾಚ್ ಜೊತೆಗೆ ಈ ಹೊಸದಾಗಿ ಬಂದವ್ರಿಗೆ ಜಾಯಿನ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಅವ್ರ ಕ್ಲಾಸಸ್ ತುಂಬ ಮುಂದೆ ಹೋಗಿರ್ತಾವೆ. ಅವ್ರ ಜೋಡಿ ಇವರಿಗೆ ನಮ್ಗೆ ಆ್ಯಡ್ ಮಾಡ್ಕೊಳಕ್ಕಾಗಲ್ಲ. ಇವ್ರಿಗೆ ಸಪ್ರೇಟಾಗಿನೇ ಮತ್ತೆ ನಾ ಗ್ರೂಪ್ ಮಾಡಿ ವಿಡಿಯೋ ಹಾಕಬೇಕಾಗತ್ತೆ. ಅದಕ್ಕಂಥೇಳಿ ನಾನು ಫೋರ್ತ್ ಬ್ಯಾಚನ್ನು ನಿಮ್ಮ ಒತ್ತಾಯದ ಮೇರೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಂದು ಫೋರ್ತ್ ಬ್ಯಾಚು ಜುಲೈದಾಗ ಸ್ಟಾರ್ಟ್ ಆಗೋದಿತ್ತು ಫ್ರೆಂಡ್ಸ್. ನಾನು ಜುಲೈದಾಗ ಹಾಕ್ಬೇಕು ಅಂದ್ಕೊಂಡಿದ್ದೆ. ಯಾಕಂದ್ರೆ ಈಗ ಏನು ಮಾಡಾಕತ್ತೀರಿ ಅಂತಂದ್ರೆ ತುಂಬ ಜನನೇ ಕಾಲ್ ಮಾಡ್ತಾ ಇದ್ದೀರಿ. ಈಗ ಸೂಟಿ ಅದ ರೀ, ನಾವು ಕಲಿತೀವಿ ರೀ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತಾ, ನಮ್ಗೆ ಒಬ್ರಿಗೇರೆ ತಗೋರಿ ಅಂತ ಈ ರೀತಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಗ್ರೂಪನ್ನೇ ಮಾಡ್ತಾ ಇದ್ದೀನಿ. ಅದಕ್ಕೆ ಫೋರ್ತ್ ಬ್ಯಾಚನ್ನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದ್ರೆ ಜುನ್ ಜೂನ್ದಾಗ ಮಾತ್ರ ನಾನು ಯಾವುದೇ ರೀತಿ ಬ್ಯಾಚಸ್ನ ಮಾಡೋಂಗಿಲ್ಲ. ಯಾರ್ಯಾರು ಜಾಯ್ನ್ ಆಗೋರಿದ್ರಿ ಈಗೇ ಜಾಯ್ನ್ ಆಗ್ರಿ. ಜೂನ್ದಾಗಂತೂ ಯಾವುದೇ ಬ್ಯಾಚಸ್ ಮಾಡೋಂಗಿಲ್ಲ. ಫಿಫ್ತ್ ಬ್ಯಾಚ್ ಮಾಡಿದ್ರು ನಾನು ಜುಲೈದಾಗ ಮಾಡಿರ್ತೀನಿ. ಯಾಕಂದ್ರೆ ನನಗೆ ಎಲ್ಲನೂ ಗ್ರೂಪ್ಗಳು ಮೇಂಟೆನೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ಈ ಫೋರ್ತ್ ಬ್ಯಾಚ್ ಕೂಡ ನಾನು ಈ ಮೂರು ಬ್ಯಾಚ್ ಮುಗ್ದಿಂದ ಫೋರ್ತ್ ಬ್ಯಾಚ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ನೀವು ಎಲ್ಲರೂ ಒತ್ತಾಯ ಮಾಡೋ ಸಂಬಂಧ ನಾನು ನಾಲ್ಕನೇ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Blouse online course, blouse online course ಮತ್ತು ಡ್ರೆಸ್ಸಿಂದು ಬೇಸಿಕ್ ಕೋರ್ಸು ಮತ್ತು ಸ್ಕೂಲ್ ಯೂನಿಫಾರ್ಮು. ಇಷ್ಟು ನಾನು ಇದ್ರೊಳಗೆ ಏನು ಹೊಸದಾಗಿ ಅಂತಂದ್ರೆ ಸ್ಕೂಲ್ ಯೂನಿಫಾರ್ಮ ತುಂಬ ಜನ ಕೇಳ್ತಾ ಇದ್ದೀರಿ. ನನಗೆ ಸ್ಕೂಲ್ ಯೂನಿಫಾರ್ಮ್ ಹೇಳಿದ್ರೆ ನಾವು ಕೂಡ ಜಾಯಿನ್ ಆಗ್ತೀವಿ ರೀ ಮೇಡಮ್ ಅಂತೇಳಿ. ಸ್ಕೂಲ್ ಯೂನಿಫಾರ್ಮ್ ಒಳಗೆ ಏನೇನು ಇರುತ್ತಾ ಅಂತ ಎಲ್ಲನೂ ನಾನು ನಿಮ್ಗೆ ಡಿಟೇಲ್ ಆಗಿ ಹೇಳ್ತೀನಿ ಮತ್ತು ಫೀಸನ್ನು ಕೂಡ ಹೇಳ್ತೀನಿ. ಈಗ ವಿಡಿಯೋ ನೀವು ಸ್ಕಿಪ್ ಮಾಡಲಾರ್ದೆ ಕಂಪ್ಲೀಟಾಗಿ ನೋಡಿದ್ರಿ ಅಂದ್ರೆ ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ಅರ್ಥ ಆಗುತ್ತೆ. ಮತ್ತು ಯಾರೆಲ್ಲ ನಿಮಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಅದಲ್ಲ, ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಜಾಯಿನ್ ಆಗುವಂಗಿದ್ರೆ ಮಾತ್ರ ದಯವಿಟ್ಟು ಮೆಸೇಜ್ ಹಾಕ್ರಿ. ಯಾಕಂದ್ರೆ ನಾನು ಇತ್ತೀಚೆಗಂತೂ ತುಂಬ ಬ್ಯುಸಿ ಆಗಿಬಿಟ್ಟಿನಿ, ಟೈಮೇ ಸಿಗಾಕತ್ತಿಲ್ಲ. ನನಗೋಸ್ಕರ ಅಂತೆ ಒಂದು ಚೂರು ನನಗೆ ಟೈಮ್ ಸಿಗಾಕತ್ತಿಲ್ಲ. ಇಷ್ಟೆಲ್ಲ ಜಂಜಾಟಗಳ ಮಧ್ಯೆ ನಾನು ಮತ್ತೆ ಇನ್ನೊಂದು ಕೆಲಸನೂ ಮಾಡ್ತಾ ಇದ್ದೀನಿ. ಅದು ಸಮಯ ಬಂದಾಗ ಹೇಳ್ತೀನಿ. ಆ ಕೆಲಸ ಅದು ಮಾಡಿ ಎಲ್ಲನೂ ನನಗೆ ಮೇಂಟೆನೆನ್ಸ್ ಮಾಡೋದು ಹೆವಿ ಆಗಿಬಿಡುತ್ತೆ. ಅದಕ್ಕಂಥೇಳಿ ದಯವಿಟ್ಟು ನಾನು ಯಾರ್ದು ಫೋನ್ ಅಟೆಂಡ್ ಮಾಡೋಂಗಿಲ್ಲ. ಯಾರ ಅಂದ್ರೆ ನಾನು ಇದೇನು ಡಿಟೇಲ್ ಅದ ಫುಲ್ ಡಿಟೇಲಾಗಿ ಈ ಕೋರ್ಸ್ ಬಗ್ಗೆ ಡಿಟೇಲಾಗಿ ಹೇಳಿರ್ತೀನಿ. ಇದೆಲ್ಲ ನೀವು ಕೇಳಿಕೊಂಡು ನಿಮ್ಗೆ ಇಚ್ಛೆ ಇತ್ತು ಅಂತಂದ್ರೆ ಮಾತ್ರ ನೀವು ನನ್ನ ವಾಟ್ಸಪ್ಪಿಗೆ ಮೆಸೇಜ್ ಹಾಕ್ರಿ. ಫೋನ್ಪೇ ನಂಬರ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಪೇ ಮಾಡಿದ್ರೆ ನಿಮ್ಗೆ ನಾನು ಗ್ರೂಪಿಗೆ ಜಾಯಿನ್ ಮಾಡ್ಕೋತೀನಿ. ಈ ನಮ್ಮ ಬ್ಲೌಸ್ ಕೋರ್ಸು ಮತ್ತು ಡ್ರೆಸ್ ಕೋರ್ಸು, ಯೂನಿಫಾರ್ಮ್ ಕೋರ್ಸು, ಈ ಎಲ್ಲ ಕೋರ್ಸ್ ಒಳಗೆ ಯಾವ್ಯಾವ ಕ್ಲಾಸಸ್ ಅದಾವು, ಏನೇನು ಹೇಳ್ತೀನಿ ಅನ್ನೋದನ್ನು ನಾನು ಈಗ ಹೇಳ್ತೀನಿ, ಬರ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಬ್ಲೌಸ್ ಆನ್ಲೈನ್ ಕೋರ್ಸ್ ಒಳಗೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಫ್ರೆಂಡ್ಸ್, ಏನೇನು ಹೇಳ್ತೀನಿ ಅಂಥೇಳಿ. ಆದರೂ ತುಂಬ ಜನ ನನಗೆ ಬ್ಲೌಸ್ ಒಳಗೆ ಏನು ಹೇಳ್ತೀರಿ, ಏನೇನು ಪ್ರೊಸೀಜರ್ ಅದ, ದಯವಿಟ್ಟು ಹೇಳ್ರಿ ಅಂತ ಕೇಳ್ತಾ ಇದ್ದೀರಿ. ಅದಕ್ಕೋಸ್ಕರ ನಾನು ಒಂದು ಬ್ಲೌಸ್ ಕೋರ್ಸ್ ಒಳಗೆ ಏನೆಲ್ಲ ಹೇಳ್ಕೊಡ್ತೀನಿ ಅನ್ನೋದನ್ನು ಈ ವಿಡಿಯೋದಾಗ ಹೇಳ್ತೀನಿ ನೋಡ್ರಿ. ಈಗ ಫಸ್ಟಿಗೆ ಬ್ಲೌಸ್ ಆನ್ಲೈನ್ ಕೋರ್ಸ್ ಒಳಗೆ ಬೇಸಿಕ್ ಮಟೀರಿಯಲ್ಸ್ ಬೇಸಿಕ್ ಮಟೀರಿಯಲ್ಸ್ ಏನೇನು ಬರ್ತಾವೆ, ಬ್ಲೌಸಿಗೆ ಏನೇನು ಬೇಕು. ಈಗ ನಮ್ಮ ಕ್ಲಾಸಿಗೆ ನೀವು ಜಾಯಿನ್ ಆಗಬೇಕಾದ್ರೆ ಬೇಸಿಕ್ ಮಟೀರಿಯಲ್ಸ್ ಏನೇನು ಬೇಕು, ಆಮೇಲೆ ನೀವು ಬರೀ ಟೇಪಿಂದೊಳಗೆ ಇಂಚಸ್ ಅದು ಗೊತ್ತಿದ್ರೆ ಸಾಕು, ಮಾರ್ಕಿಂಗ್ ಮಾಡೋದು ಗೊತ್ತಿದ್ರೆ ಸಾಕು. ಅಂದ್ರೆ ನಿಮ್ಗೆ ಟೇಪಿಂದ ಒಂದು ಸ್ವಲ್ಪ ಮಾಹಿತಿ ಗೊತ್ತಿತ್ತು ಅಂದ್ರೆ ಸಾಕು, ನೀವು ಆರಾಮ್ಸೆ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಈಗ ಬೇಸಿಕ್ ಮಟೀರಿಯಲ್ಸ ಅದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ. ಆಮೇಲೆ four tucks blouse, basic to advance ಎಲ್ಲ ಇರ್ತೈತಿ. ಇಲ್ಲಿ ಒನ್ ಟಕ್ಸ್ ಬ್ಲೌಸ್ ಒಳಗೆ ನಾನು ತುಂಬ ಈಸಿಯಾಗಿ ಹೇಳ್ಕೊಟ್ಟೀನಿ. ಫೋರ್ ಟಕ್ಸ್ ಬ್ಲೌಸು ಮತ್ತು ಡೈರೆಕ್ಟ ಬಟ್ಟೆ ಮೇಲೇ ಕಟಿಂಗು. ಈ ಬ್ಲೌಸ್ ಅಂದ್ರೆ ಇದು ಏನು ನಾನು ಬ್ಲೌಸಸ್ ಹೇಳ್ತೀನಲ್ಲ, ಈ ಅಳತಿ ಹೇಳುವ ಹೊತ್ನ್ಯಾಗೆ ನಾನು ಒಂದು ನೋಟ್ಸ್ ಮಾಡಿ, ಅಂದ್ರೆ ಎಷ್ಟು ಅಳತಿ ಮೊದ್ಲಿಗೆ ಫಸ್ಟಿಗೆ ಅಳತಿ ಹೆಂಗೆ ತೊಗೊಳ್ಳೋದು ಅಂತೇಳಿ ತೋರಿಸಿ, ಎಷ್ಟು ಅಳತಿ ಬಂದೈತಿ, ಅದ್ರಾಗ ಎಷ್ಟು ಕೂಡಿಸ್ಕೋಬೇಕು, ಆಮೇಲೆ ಟೋಟಲ್ ಎಷ್ಟು ಇಡಬೇಕು ಅಂಥೇಳಿ ನಾನು ಪ್ರತಿಯೊಂದು ಡಿಟೇಲಾಗಿ ವೀಡಿಯೋ ಮಾಡೀನಿ ಫ್ರೆಂಡ್ಸ. ನೀವು ವೀಡಿಯೋಗಳು ನೋಡಿದ್ರೆ ಸಾಕು, ಅಂದ್ರೆ ಆರಾಮ್ಸೆ ನೀವು ನನ್ನ ವೀಡಿಯೋಗಳು ನೋಡಿದರೆ ಸಾಕು, ಆರಾಮ್ಸೆ ನೀವು ಹೊಲಿಗೆನ ಕಲಿಬೋದು, ಯಾವುದೇ ಡೌಟ್ ಬೇಡ. ಆಮೇಲೆ ಒನ್ ಟಕ್ಸ್ ಬ್ಲೌಸು ಡೈರೆಕ್ಟಾಗಿ ಬಟ್ಟೆ ಮೇಲೆ ಕಟಿಂಗು. ಡೈರೆಕ್ಟೇ ಅಂದ್ರೆ ಈಗ ನಾವು ಫಸ್ಟಿಗೆ ಈ ಫೋರ್ ಟಕ್ಸ್ ಬ್ಲೌಸ್ ಒಳಗೆ ಪೇಪರ್ ಮೇಲೆ ಕಟಿಂಗ್ ಮಾಡಿರ್ತೀವಿ. ಆಮೇಲೆ ಬಟ್ಟೆ ಮೇಲೆ ಅಂದ್ರೆ ಪೇಪರ್ ಕಟಿಂಗ್ ಬೇಡ ಅಂತ ಕೇಳ್ತಿರ್ತಾರೆ ಒಬ್ರು, ನಮ್ಮ ಪೇಪರ್ ಬ್ಯಾಡ್ರಿ ಡೈರೆಕ್ಟ್ ಬಟ್ಟೆ ಮೇಲೆ ಹೇಳ್ರಂತ. ಡೈರೆಕ್ಟ್ ಬಟ್ಟೆ ಮೇಲೇ ಕಟಿಂಗ್ ಸ್ಟಿಚಿಂಗ್. ಇದೇನು ನಾನು ಇಷ್ಟು ಹೇಳಿಲ್ಲ, ಎಲ್ಲಾನು ಕಟಿಂಗ್ ಸ್ಟಿಚಿಂಗ್ ಇರ್ತದೆ ಫ್ರೆಂಡ್ಸ. ಕಟೋರಿ ಬ್ಲೌಸ್ ಹೇಳಿರ್ತೀನಿ, ಅದ್ರದ್ದು ಎಲ್ಲಾನು ಮತ್ತು ಪೇಪರ್ ಮೇಲೆ ಬರೆದಿರ್ತೀನಿ ನಾನು. ಅದನ್ನ ನೀವು ನಿಮ್ಗೆ ಹೆಂಗೆ ಬೇಕಲ್ಲ ಆ ಥರ ಮೆಥಡ್ ಒಳಗೆ ನೀವು ನಿಮ್ಗೆ ಅರ್ಥ ಆಗುವಂಗೆ ನೀವು ಒಂದು ನೋಟ್ಸನ್ನು ಮಾಡ್ಕೋಬೇಕು. ಕಟೋರಿ ಬ್ಲೌಸದ್ದು ಕಟಿಂಗ್ ಸ್ಟಿಚಿಂಗ, ಡಬಲ್ ಕಟೋರಿದು cutting stitching, cross cutting blouse. Cross cutting blouse ಅಂದ್ರೂ ತುಂಬಾ ಇಷ್ಟ ಆಗ್ಯದ ಎಲ್ರಿಗೂ ನಮ್ಮ ಕ್ಲಾಸ್ ಒಳಗೆ. ಯಾಕಂತಂದ್ರೆ ಕ್ರಾಸ್ ಕಟ್ಟಿಂಗು ಹೆವಿ ಚೆಸ್ಟ್ ಇದ್ದವ್ರಿಗೆ ತುಂಬಾ ಚೆನ್ನಾಗಿ ಕುಂದಿರ್ತದೆ. ಕಟೋರಿ ಬ್ಲೌಸ್ಗಿಂತನೂ ಈ ಬ್ಲೌಸು ನೀಟಾಗಿ ಬರ್ತದೆ ಫ್ರೆಂಡ್ಸ್. ಕ್ರಾಸ್ ಕಟ್ಟಿಂಗ್, ಇದು ಕ್ರಾಸ್ ಕಟ್ಟಿಂಗ್ ಅಂತಂದ್ರೆ ಫೋರ್ ಟಕ್ಸ್ ಬ್ಲೌಸ್ ಅಲ್ಲ, ಇದು ಕಟಿಂಗ್ನೇ ಬೇರೆ ಬರ್ತೈತಿ, ಸ್ಟಿಚಿಂಗ್ನೂ ಬೇರೆ ಬರ್ತೈತಿ. ಕಟೋರಿ ಸೇಪೆ ಆದ್ರೆ ಕಟೋರಿ ಅಲ್ಲ, ಕ್ರಾಸ್ ಕಟ್ಟಿಂಗ್ ಬ್ಲೌಸು. ಆಮೇಲೆ prince cut blouse, prince cut ಬ್ಲೌಸ್ನ ಹೇಳ್ತೀನಿ. Prince cut with boat neck blouse, prince cut with belt blouse. ಇಲ್ಲಿ ಬೆಲ್ಟ್ನ ಬರ್ತೈತಿ ಪ್ರಿನ್ಸ್ ಕಟ್ಟಿಗೆ. Prince prince cut with padded blouse. Prince cut ಒಳಗೆ ನಾನು ಪ್ಯಾಡ್ ಹಚ್ಚಿ ಹೊಲಿದು ಹೆಂಗೆ ಅಂತ ಹೇಳ್ಕೊಡ್ತೀನಿ. Boat neck with prince cut blouse, boat neck ಮತ್ತು prince cut blouse. Body measurement ತೊಗೊಳ್ಳೋದು. ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಶೋಲ್ಡರ್, ಆರ್ಮೋಲ್, ಆಮೇಲೆ ಆರ್ಮೋಲ್ ರೌಂಡು, ನೆಕ್ ವಿಡ್ತು ಎಷ್ಟು ತೊಗೋಬೇಕಂತೇಳಿ ತುಂಬ ಕನ್ಫ್ಯೂಸನ್ ಒಳಗೆ ಇರ್ತಾರೆ. ಅದ್ರದ್ದು ಫುಲ್ ಡಿ ಡೌಟ ನಿಮ್ಗೆ ಕ್ಲಿಯರ್ ಅದ. ಈ ಬಾಡಿ ಮೆಜರ್ಮೆಂಟ್ ಬಾಡಿ ಮೆಜರ್ಮೆಂಟ್ ಹೆಂಗೆ ತೊಗೊಳೋದು ಮತ್ತು ಅದು ಕಟ್ಟಿಂಗ್, ಸ್ಟಿಚಿಂಗ್, ಡ್ರಾಫ್ಟಿಂಗ್ ಎಲ್ಲಾನು ಹೇಳ್ಕೊಟ್ಟೇನೆ. ಬ್ಯಾಕ್ ಬೋಟ್ನೆಕ್ಕ ಫ್ರಂಟ್ ನಾರ್ಮಲ್. ಈ ಬ್ಲೌಸ್ ಅಂತೂ ತುಂಬಾ ಸೂಪರಾಗಿ ಬರ್ತದೆ. ಈಗಿನ ಟ್ರೆಂಡ್ ಅದಾವ ಫ್ರೆಂಡ್ಸ್, ಇವೆಲ್ಲ ಬ್ಲೌಸ್ಗಳು ಈಗಿನ trend. Back boat neck front normal. ಆಮೇಲೆ ಕ್ಲೋಸ್ ನೆಕ್ ಬ್ಲೌಸ್ ಅಂದ್ರೆ ಈಗ ನಾನೇನು ಇಟ್ಕೊಂಡಿಲ್ಲ, ನಾ ಆಮೇಲೆ ಲಾಸ್ಟಿಗೆ ತೋರಿಸ್ತೀನಿ ನಿಮ್ಗೆ. ಕ್ಲೋಸ್ ನೆಕ್ ಬ್ಲೌಸ್ ಅದು. ಆಮೇಲೆ ಹಾಫ್ ಕಾಲರ್ ಬ್ಲೌಸು, ಎಲ್ಲದ್ರದ್ದು ಕಟಿಂಗ್, ಸ್ಟಿಚಿಂಗು ಮತ್ತು ನೋಟ್ಸು. ನೋಟ್ಸ್ ಅಂದ್ರೆ ನಾನು ಅಳತಿ ಬರ್ದಿರ್ತೀನಿ, ಎಷ್ಟು ಕೂಡಿಸ್ಕೋಬೇಕು ಅನ್ನೋದು ಬರ್ದಿರ್ತೀನಿ, ಮುಂದೆ is equal to ಮಾಡಿ ಡ್ರಾಫ್ಟಿಂಗ್ ಮಾಡಿರ್ತೀನಿ, ಒಂದು ಹಾಳಿ ಒಳಗೆ ಬರೋದು ತೋರಿಸಿರ್ತೀನಿ. ನಿಮಗೆ ಇಷ್ಟ ಆಗಂತ ನಿಮ್ಗೆ ಹೆಂಗೆ ತಿಳಿತಲ್ಲ ಆ ಮೆಥಡ್ ಒಳಗೆ ನೀವು ನಾನು ಪೇಪರ್ ಮೇಲೆ ಯಾವ ರೀತಿ ಡೈಗ್ರಾಮ್ ಹಾಕಿರ್ತೀನಿಲ್ಲ ಅದೇ ರೀತಿಯೇ ಒಂದು ನೋಟ್ಸನ್ನು ನೀವು ಮಾಡ್ಕೋಬೇಕು. ಇಲ್ಲಿ full collar blouse, half collar ಆಗಿಂದ ಫುಲ್ ಕಾಲರು, ಹಲ್ಟ್ರ್ ನೆಕ್ ಅಂತ ಬರ್ತೈತಿ. ಎಲ್ಲನೂ ಟ್ರೆಂಡಿಂಗ್ ಅದಾವ ಬ್ಲೌಸ್, ಇವೆಲ್ಲನೂ ಹೇಳ್ತೀನಿ ನಿಮ್ಗೆ. ಆಮೇಲೆ ಸ್ಲೀವ್ಸ್ ಒಳಗೆ ಎರಡೂವರೆ ಇಂಚಿಂದ ಇಪ್ಪತ್ತೆರಡು ಇಂಚ್ ತನಕನೂ ಸ್ಲೀವ್ಸ್ ಡ್ರಾಫ್ಟಿಂಗ್, ಅದ್ರ ಡೌನಿಂಗ್ ಅದೆಲ್ಲ ಎಷ್ಟು ತೊಗೋಬೇಕಂತೇಳಿ ಸಬ್ಯಸಾಚಿ ಬ್ಲೌಸನ್ನು ಹೇಳ್ತೀನಿ. ವಿ ನೆಕ್ಕು ಮತ್ತು ನೆಟ್ ಬ್ಲೌಸು ಇವೆರಡು ನಂದು ಫಸ್ಟ್ ಆನ್ಲೈನ್ ಕ್ಲಾಸ್ ಒಳಗೆ ಇದ್ದಿದ್ದಿಲ್ಲ, ಈಗ ಅದನ್ನು ಆ್ಯಡ್ ಮಾಡ್ಕೊಂಡು ನಾನು ಅವ್ರಿಗೂ ಕೂಡ ಇವು ಕ್ಲಾಸಸ್ಸನ್ನು ಹಾಕ್ತೀನಿ ನಾನು. ವಿ ನೆಕ್ ಬ್ಲೌಸ್ ಮತ್ತು ನೆಟ್ ಬ್ಲೌಸು ಇವು ಎರಡು ಮಾ ಇವು ಆ್ಯಡ್ ಮಾಡ್ಕೊಂಡು, ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಇವ್ರನ್ನೂ ಹೇಳ್ಕೊಡ್ರಿ ಅಂತ ಕೇಳಿದ್ರಿ, ಅದಕ್ಕೆ ಇವೇನದ ಆ್ಯಡ್ ಮಾಡ್ಕೊಂಡೇನಿ. ಈ ಎಲ್ಲ ಬ್ಲೌಸ್ಗಳದ್ದು ಕಟಿಂಗ್ ಮತ್ತು ಸ್ಟಿಚಿಂಗು ನೋಟ್ಸು ಇರುತ್ತೆ. ಎಷ್ಟು ಹೇಳಿದ್ಲೆ ಎಲ್ಲ ಬ್ಲೌಸದ್ದು ಕಟಿಂಗು ಸ್ಟಿಚಿಂಗ್ ಇರುತ್ತೆ. ಒಂದೊಂದು ಬ್ಲೌಸಿಗೆ ಬ್ಯಾಕ್ ನೆಕ್ ಮತ್ತು ಸ್ಲೀವ್ಸು ಒಂದೊಂದು ಪ್ಯಾಟರ್ನ್ ಹೇಳಿರ್ತೀನಿ. ಕ್ಯಾನ್ವಾಸ್ ಮೇಲೆ ಡ್ರಾಫ್ಟಿಂಗ್ ಹೇಳ್ತೀನಿ ಫ್ರೆಂಡ್ಸ್, ಕ್ಯಾನ್ವಾಸ್ ಮೇಲೆ ಹೆಂಗೆ ಡ್ರಾಫ್ಟಿಂಗ್ ಮಾಡೋದಂತೇಳಿ. ಬೋಟ್ ನೆಕ್ದು ಒಂದೆರಡು ಪ್ಯಾಟರ್ನ್ ಅದಾವು. ಇಷ್ಟೆಲ್ಲ ಕಲ್ತಿಂದ ನೀವು ಸರ್ಟಿಫಿಕೇಟನ್ನು ನಾವು ಕೊಡ್ತೀವಿ. ಆನ್ಲೈನ್ದವರಿಗೆ ಕೆಲವು ತುಂಬ ಜನ ಕಮೆಂಟ್ ಮಾಡಿರಿ ನನಗೆ, ಆನ್ಲೈನ್ದವ್ರಿಗೆ ಸರ್ಟಿಫಿಕೇಟ್ ಕೊಡ್ತೀರೋ ಇಲ್ಲೋ ಮೇಡಮ್ ಅಂತ. ಖಂಡಿತ ಕೊಡ್ತೀನಿ. ಆನ್ಲೈನ್ದವರಿಗೆ ಸರ್ಟಿಫಿಕೇಟು ನಿಮ್ಗೆ ಅವಶ್ಯಕತೆ ಇತ್ತು ಅಂದ್ರೆ ಮಾತ್ರ ತಗೋರಿ, ಇಲ್ಲ ಅಂತಂದ್ರೆ ಬೇಡ. ಸರ್ಟಿಫಿಕೇಟ್ ಇದ್ದು ಚಾರ್ಜು ಎಕ್ಸ್ಟ್ರಾ ಕೊಟ್ಟು ನೀವು ತಗೋಬೇಕಾಗುತ್ತೆ. ಇಷ್ಟೆಲ್ಲ ಕಲ್ತಿಂದ ಫ್ರೆಂಡ್ಸ್, ಇಷ್ಟೆಲ್ಲ ಕಲ್ತಿಂದ ನೀವು ಆರಾಮ್ಸೆ ಶಾಪ್ ಹಾಕ್ಬೋದು. ಆಮೇಲೆ ಮನೆ ಒಳಗೂ ಕೂಡ ಇಂಥದ್ದು ಬರುವುದಿಲ್ಲ ಅನ್ನುವಂಗಿಲ್ಲ, ಬಂದು ಕಸ್ಟಮರ್ನ ನೀವು ಹೊಳ್ಳೆ ಕಳಿಸುವಂಗಿಲ್ಲ. ತುಂಬ ಫಿನಿಶಿಂಗ್ ಆಗಿ ಪರ್ಫೆಕ್ಟಾಗಿಯೇ ನಾನು ಹೇಳಿಕೊಟ್ಟಿರ್ತೀನಿ. ಅದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಸ್ಟಿಚಿಂಗ್ ಮಾಡಕತ್ರಿ ಅಂತಂದ್ರೆ ತುಂಬಾ ಕಸ್ಟಮರ್ ಇಂಪ್ರೂವ್ಮೆಂಟ್ ಆಗ್ತಾರೆ ನಿಮ್ಗೆ. ಕೋರ್ಸ್ ಏನದ ತುಂಬ ರೀಸನೇಬಲ್ ಪ್ರೈಸ್ ಅದ ಫ್ರೆಂಡ್ಸ. ಇಷ್ಟು ನೀವು ಬ್ಲೌಸಸ್ ಎಲ್ಲನೂ ಕಟ್ಟಿಂಗ್ ಮತ್ತು ಸ್ಟಿಚಿಂಗು, ಬಾಡಿ ಮೆಜರ್ಮೆಂಟು ಎಲ್ಲನೂ ತೊಗೊಂಡು ನೀವು ನೀಟಾಗಿ ಕಲ್ತ್ರಂದ್ರೆ ಆರಾಮ್ಸೆ ಒಂದು ಶಾಪನ್ನು ನೀವು ನಡೆಸ್ಬೋದು, ಹೆಚ್ಚಿನ ಅರ್ನಿಂಗ್ಸನ್ನು ಮಾಡ್ಬೋದು. ಇಲ್ಲ ನಾನು ಮನೆಯಲ್ಲೇ ಸ್ಟಿಚಿಂಗ್ ಮಾಡ್ತೀನಿ ಅಂತಂದ್ರೆ ಹೆಚ್ಚಿನ ಕಸ್ಟಮರ್ನ ನೀವು ಕೂಡಿಸ್ಕೋಬೋದು, ಅಮೌಂಟ್ ಕೂಡ ನೀವು ಬ್ಲೌಸಿನ ಹೆಚ್ಚಿಗೆ ತೊಗೋಬೋದು. ಯಾಕಂತಂದ್ರೆ ಆಮೇಲೆ ನೀವು ಇನ್ನೊಂದು ಏನಂತಂದ್ರೆ ಇಷ್ಟೆಲ್ಲ ಬ್ಲೌಸ್ ನೀವು ಕಲ್ತಿಂದ ಸರ್ಟಿಫಿಕೇಟನ್ನು ತೊಗೊಂಡ್ರಿ ಅಂತಂದ್ರೆ ಈಗ ಮನೆಯಲ್ಲೇ ಆಗಲಿ ಅಥವಾ ನೀವು ಶಾಪಲ್ಲೇ ಆಗಲಿ ಆ ಸರ್ಟಿಫಿಕೇಟನ್ನು ಲ್ಯಾಮಿನೇಷನ್ ಅಥವಾ ಒಂದು ಕಟ್ಟೋದು ಹಾಕಿಸಿ ನಿಮ್ಮ ಶಾಪ್ ಒಳಗೆ ನೀವು ಹಾಕಿದ್ರೆ ಅದ್ರದ್ದೊಂದು ವ್ಯಾಲ್ಯೂವೇ ಚೇಂಜ್ ಇರ್ತದೆ ಫ್ರೆಂಡ್ಸ್. ಓ ಇವರು ಕೋರ್ಸ್ ಮುಗ್ಸ್ಯಾರ, ಕಲ್ತಾರ, ಒಟ್ಟು ಕಸ್ಟಮರ್ದು ಒಂದು ಏನು ಥಿಂಕ್ ಮಾಡೋದೇ ಬೇರೆ ಇರ್ತದೆ. ದಯವಿಟ್ಟು ಸರ್ಟಿಫಿಕೇಟ್ನ ನೀವು ಯೂಸ್ ಮಾಡ್ಕೋರಿ, ಅದು ನಿಮ್ಮ ಇಷ್ಟ ಫ್ರೆಂಡ್ಸ್, ನಂದು ಒತ್ತಾಯ ಏನೂ ಇಲ್ಲ ಅದು ಬಿಡೋದು. ಆದರೆ ಕಲ್ತಿಂದ ನೀವು ಅದ್ರ ಲ್ಯಾಮಿನೇಷನ್ ಮಾಡಿ ಅಥವಾ ಮನೆಯೊಳಗೆ ನೀವು ಏನು ನೀವು ಬಿಸ್ನೆಸ್ ಮಾಡ್ತಿರಲ್ಲ, ಅಂದ್ರೆ ನಿಮ್ಮ tailoring ದು ಏನು ಬಿಸ್ನೆಸ್ ಅದಲ್ಲ, ಅಲ್ಲಿ ನೀವು ಈ ಸರ್ಟಿಫಿಕೇಟನ್ನು ಹಾಕಿದ್ರಿ ಅಂತಂದ್ರೆ ನಿಮ್ಗೆ ಸಿಗುವಂಥ ವ್ಯಾಲ್ಯೂನೇ ಬೇರೆ ಅದ. ಇಷ್ಟೆಲ್ಲ ಆಗಿಂದ ಬ್ಲೌಸ್ ಕೋರ್ಸಿಗೆ ಇಷ್ಟೆಲ್ಲ ಆಗಿಂದ ಇದ್ರದ್ದು ಫೀಸ್ ಎಷ್ಟು ಅಂತ ಕೇಳ್ತೀರಿ. ಓನ್ಲಿ ನಾನು ಬರೀ ತ್ರೀ ತೌಸಂಡ್ ಫೀಸನ್ನು ತಗೋತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೆಲ್ಲ ವೀಡಿಯೋಸ್ನು ಕೂಡ ಬರೀ ಮೂರು ಸಾವಿರ ರೂಪಾಯಿ ಫೀಸ್ ಅಷ್ಟೇ. ನೀವು ಬರೀ ಮೂರು ಸಾವಿರ ರೂಪಾಯಿ ಕೊಟ್ಟು ಈ ಕೋರ್ಸನ್ನು ಕಲ್ತ್ರಿ ಅಂತಂದ್ರೆ ಬರೀ ನೀವು ಒಂದು ಅಂದ್ರೆ ಕಡಿಮೆ ಪ್ರೈಸ್ ಇತ್ತು ನಿಮ್ಮದು ಸ್ಟಿಚಿಂಗ್ದು ಕಡಿಮೆ ಪ್ರೈಸ್ ಇತ್ತು ಅಂದ್ರೆ ಪ್ರೈಸ್ ನೀವು ಹೆಚ್ಚಿಸ್ಕೋಬಹುದು. ಬರೀ ನೀವು ಒಂದು ನಾಲ್ಕು ದಿವಸ ಒಳಗೆ ನೀವು ಮೂರು ಸಾವಿರ ರೂಪಾಯಿ ಅರ್ನನ್ನು ಮಾಡ್ಬೋದು. ನಾಲ್ಕು ದಿವಸದೊಳಗೆ ಮೂರು ಸಾವಿರ ರೂಪಾಯಿ ಅರ್ನ್ ಮಾಡಿ ಮುಂದೆ ಇದೆಲ್ಲಾನು ನೀವು ಕಲ್ತಿದ್ದು ಲೈಫ್ ಲಾಂಗ್ ಎಷ್ಟು ಅರ್ನಿಂಗ್ಸ್ ಮಾಡ್ತೀರಿ ವಿಚಾರ ಮಾಡಿರಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಈ ಈ ಪ್ರೈಸ್ ಏನದ ತುಂಬ ರೀಸನೇಬಲ್ಲು. ಯಾಕಂತಂದ್ರೆ ಹೊರಗಡೆ ನೀವು ವಿಚಾರಿಸಿ, ಹೊರಗಡೆ ಆನ್ಲೈನ್ ಕ್ಲಾಸ್ ಒಳಗೆ ವಿಚಾರಿಸಿ ಅವರು ಫೀಸನ್ನು ಕಡಿಮೆ ಇಟ್ಟಿರ್ತಾರೆ, ಬಟ್ ಸಾವಿರ ಎರಡು ಸಾವಿರ ಈ ರೀತಿ ಇಟ್ಟಿರ್ತಾರೆ. ಇಷ್ಟೆಲ್ಲ ಪ್ರೊಸೀಜರ್, ಇಷ್ಟೆಲ್ಲ ಬ್ಲೌಸಸ್ ಕಟ್ಟಿಂಗ್ ಸ್ಟಿಚಿಂಗ್ ಎಲ್ಲೂ ಇಲ್ಲ ಫ್ರೆಂಡ್ಸ್, ತುಂಬ ರೀಸನೇಬಲು ಇಷ್ಟು. ಆಮೇಲೆ ಇನ್ನೂ ಒಂದದ, ಒಂದಿಷ್ಟೇ ಬೋಟ್ ನೆಕ್ ಬ್ಲೌಸಿಗಟ್ಟೆ ನಾಲ್ಕು ಸಾವಿರ, ಆಮೇಲೆ ಕಾಲರ್ ಬ್ಲೌಸಿಗಷ್ಟೇ ನಾಲ್ಕು ಸಾವಿರ, ಆಮೇಲೆ ಫೋರ್ ಟಕ್ಸ್ ಕಟೋರಿ ಬ್ಲೌಸಿಗಷ್ಟೇ ನಾಲ್ಕು ಸಾವಿರ. ಈ ಬ್ಲೌಸಸ್ ಒಳಗೆ ಅವರು ಡಿವೈಡೆಡ್ ಮಾಡಿ ಪ್ರೈಸ್ ಇಟ್ಟಿರ್ತಾರೆ. ಬಟ್ ಇಷ್ಟೆಲ್ಲ ಬ್ಲೌಸಸ್ಗಳಿಗೆ ನಾನು ಬರೀ ಮೂರು ಸಾವಿರ ಅಂದ್ರೆ ವಿಚಾರ ಮಾಡಿರಿ ನೀವು. ಇದು ಎಲ್ಲರಿಗೂ ಯೂಸ್ ಆಗಲಿ ಅಂಥೇಳಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಈ ಸದುಪಯೋಗವನ್ನು, ಈ ಕೋರ್ಸಿನ ಸದುಪಯೋಗವನ್ನು ಮಾಡ್ಕೊರಿ ಫ್ರೆಂಡ್ಸ್. ಯಾಕಂದ್ರೆ ಮೂರು ಸಾವಿರ ರೂಪಾಯಿ ಇರುತ್ತಾ ಹೋಗುತ್ತಾ ಅದು ಬೇರೆ. ನೀವಿಷ್ಟೆಲ್ಲ ಕಲ್ತ್ರಿ ಅಂದ್ರೆ ಒಂದು ಹೆಣ್ಮಗಳು ನಿಮ್ಮ ಕಾಲ ಮೇಲೆ ನೀವು ನಿಂದಿರ್ತೀರಿ, ಯಾರಿಗೂ ನೀವು ಒಂದು ರೂಪಾಯಿ ಕೇಳಲಾರ್ದಂಗೆ ನೀವು ಸ್ವ ದುಡಿಮೆಯನ್ನು ಮಾಡ್ಬೋದು ಫ್ರೆಂಡ್ಸ್. ನಿಮಗೆ ಬರೀ ಟೇಪಿನ ಒಂದು ಮೆಜರ್ಮೆಂಟ್ ಇದ್ರೆ ಸಾಕು, ಆಮೇಲೆ ಮಿಷನ್ ತುಳಿಲಾಕ ಬಂದ್ರೆ ಸಾಕು, ಅದ್ರ ಮೇಲೆ ನೀವು ಇಷ್ಟೆಲ್ಲನೂ ಕಲಿಬಹುದು. ಒಂದು ಸತಿ ಅಲ್ಲ ಹತ್ತು ಸತಿ ನೀವು ವಿಡಿಯೋ ನೋಡ್ಬೋದು. ಆಮೇಲೆ ಕೆಲವೊಬ್ರು ಏನು ಕೇಳ್ತೀರಿ, ವಿಡಿಯೋ ಇರುತ್ತಾ ಡಿಲೀಟ್ ಆಗುತ್ತಾ ಅಂತ. ವಿಡಿಯೋ ಒಂದು ವರ್ಷ ಆದರೂ ಇರುತ್ತೆ ಫ್ರೆಂಡ್ಸ್, ಡಿಲೀಟ್ ಆಗಂಗಿಲ್ಲ. ಯಾವಾಗಲೂ ಒಂದು ವರ್ಷಕ್ಕಿಂತ ಮೇಲೆ ನಿಮ್ಮ ಮೊಬೈಲ್ ಇರೋ ತನಕನೂ ವಿಡಿಯೋಗಳು ಇರ್ತಾವೆ, ಡಿಲೀಟ್ ಆಗಂಗಿಲ್ಲ. ನೀವಾಗಿ ಡಿಲೀಟ್ ಮಾಡಿದರೆ ಮಾತ್ರ ಅವು ಡಿಲೀಟ್ ಆಗ್ತಾವೆ. ಓಕೆ, ಇಷ್ಟೆಲ್ಲ ಹೇಳ್ಕೊಟ್ಟಿನಿ. ಸರ್ಟಿಫಿಕೇಟ್ ಬೇಕಾದರೆ ಎಕ್ಸ್ಟ್ರಾ ಫೀಸ್ ತೊಗೊಂಡು ಮೂರು ಸಾವಿರ ರೂಪಾಯಿ ಫೀಸ್ ಏನದ ನೀವು ಪೇ ಮಾಡಿ ಕಲ್ತ್ರಿ ಅಂದ್ರೆ ನೋ ಒಂದು ಒಳ್ಳೆಯ ಶಾಪನ್ನು ಹಾಕಿ ನೀವು ನಡೆಸ್ಬೋದು ಫ್ರೆಂಡ್ಸ್. ಡ್ರೆಸ್ಸಿಂದು ಆನ್ಲೈನ್ ಕೋರ್ಸ್ ಅದ ಫ್ರೆಂಡ್ಸ್. ಡ್ರೆಸ್ ಒಳಗೆ ನೀವು ಬೇಸಿಕ್ ಡ್ರೆಸ್ ಅದ ಆಲ್ರೆಡಿ ಕೋರ್ಸ್ ನಾನು ಮಾಡೀನಿ. ತುಂಬ ಜನ ಡ್ರೆಸ್ ಕೋರ್ಸಿಗೆ ಜಾಯ್ನ್ ಆಗಿ ಎಷ್ಟು ನೀಟಾಗಿ ಫಸ್ಟ್ ಡ್ರೆಸ್ ಎಷ್ಟು ನೀಟಾಗಿ ಸ್ಟಿಚಿಂಗ್ ಮಾಡೋದು ಕಲ್ತಾರ ಅವರು, ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಕಲ್ತಾರ. ಅದ್ರೊಳಗೆ ಬೇಸಿಕ್ ಡ್ರೆಸ್ ಕೋರ್ಸ್ ಒಳಗೆ ಐ ಆರು ವಿಡಿಯೋ ಅದಾವ ಫ್ರೆಂಡ್ಸ್. ಆರು ವಿಡಿಯೋ, ಒಂದು ಟಾಪ್ ಮೆಜರ್ಮೆಂಟು, ಒಂದು ಬಾಡಿ ಮೆಜರ್ಮೆಂಟು ತೊಗೊಂಡು ಕಟ್ಟಿಂಗ್ ಸ್ಟಿಚಿಂಗನ್ನು ಮಾಡಿ ತೋರ್ಸಿನಿ ಫ್ರೆಂಡ್ಸ್. ಯಾಕಂದ್ರೆ ಯಾವುದೇ ಅಳತೆ ಅವರು ತಂದು ಕೊಟ್ಟರು ಅಥವಾ ಮೈ ಅಳತೆ ಕೊಟ್ಟು ಹೋದರು ಅಂತಂದ್ರೆ ಅದನ್ನು ನೀಟಾಗಿ ನೀವು ಕಟ್ಟಿಂಗ್ ಸ್ಟಿಚಿಂಗ್ ಮಾಡೋದನ್ನು ನಾನು ಈ ಬೇಸಿಕ್ ಡ್ರೆಸ್ ಕೋರ್ಸ್ ಒಳಗೆ ಹೇಳ್ಕೊಟ್ಟಿನಿ. ಅದ್ರದ್ದು ಫೀಸು ಐನೂರು ರೂಪಾಯಿ ಅದ ಫ್ರೆಂಡ್ಸ್.
ಬರೀ ಐನೂರು ರೂಪಾಯಿ. ಐನೂರು ರೂಪಾಯಿ ಒಳಗೆ ನೀವು ಸಾಕಷ್ಟು ಡ್ರೆಸ್ಸನ್ನು ಹೊಲಿದು ಅರ್ನ್ ಮಾಡ್ಬೋದು. ನೋಡ್ರಿ, ಸ್ಕೂಲ್ ಯೂನಿಫಾರ್ಮ್ ಇದು ತುಂಬಾನೇ ಯೂಸ್ಫುಲ್ ಅದ. ಈಗ ನೀವು ಬೇಸಿಗೆ ಅದಲ್ಲ, ಇದೊಂದು ಈ ಕೋರ್ಸನ್ನು ನೀವು ತಗೊಂಡು ಸ್ಕೂಲ್ ಯೂನಿಫಾರ್ಮ್ ಪ್ರೈಮರಿ ಮತ್ತು ಕಾಲೇಜ್ದು ಇವು ಕಟಿಂಗ್ ಮತ್ತು ಸ್ಟಿಚಿಂಗ್ ಕಲ್ತ್ರಿ ಅಂದ್ರೆ ಇವನು ಕೂಡ ನೀವು ನಾಳೆ ಜೂನ್ದಿಂದ ಸ್ಕೂಲ್ ಸ್ಟಾರ್ಟ್ ಆಗಿಂದ ಎಲ್ಲ ಮಕ್ಕಳಿಗೂ ಕೂಡ ನೀವು ಕಾಲೇಜ್ ಆಗಲಿ ಪ್ರೈಮರಿ ಆಗಲಿ ಅವರ ಯೂನಿಫಾರ್ಮನ್ನು ನೀವು ಸ್ಟಿಚ್ ಮಾಡಿಕೊಟ್ರಿ ಅಂದ್ರೆ ಸಾಕಷ್ಟು ಹಣ ಗಳಿಸ್ಬೋದು ಫ್ರೆಂಡ್ಸ್. ನಿಮಗೆಲ್ಲ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಆಮೇಲೆ ಇದು ಕೂಡ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಾರ, ಅದಕ್ಕಂತೇಳಿ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ, ಈ ಕೋರ್ಸನ್ನು ಮಾಡ್ತಾ ಇದ್ದೀನಿ. ಸ್ಕೂಲ್ ಯೂನಿಫಾರ್ಮ್ ಕೋರ್ಸು, ಸ್ಕರ್ಟ ಮತ್ತು ಶರ್ಟ್ ಏನದ ಪ್ರೈಮರಿ ಮಕ್ಕಳಿಗೆ ಇದು ಸ್ಕರ್ಟ್ ಮತ್ತು ಶರ್ಟ ಬಾಡಿ ಮೆಜರ್ಮೆಂಟ ತಗೊಳ್ಳೋದು ಮತ್ತು ಅವ್ರ ಅಳತೆ ಕೊಟ್ರು ಅದನ್ನು ತಗೊಳ್ಳೋದು, ಕಟಿಂಗ್ ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ಕರ್ಟದ್ದು ಸ್ಕೂಲ್ ಯೂನಿಫಾರ್ಮ್ ಸ್ಕರ್ಟ್ ಮತ್ತು ಬ್ಲೌಸ್ ಬರ್ತಾವಲ್ಲ ಗೋರ್ಮೆಂಟ್ ಶಾಲೆ ಮಕ್ಕಳಿಗೆ, ಆ ಕಟಿಂಗ್ ಮತ್ತು ಆ ಡ್ರೆಸ್ಸದ್ದು ಕಟಿಂಗ್ ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ಆಮೇಲೆ ಇಲ್ಲಿ ಹಾಫ್ ಕಾಲರ ಫುಲ್ ಕಾಲೇಜ್ದವರಿಗೆ ಫ್ರೆಂಡ್ಸ್, ಇದು ಹಾಫ್ ಕಾಲರ ಫುಲ್ ಕಾಲರ, ಆಮೇಲೆ ಪಟಿಯಾಲ ಪ್ಯಾಂಟು, ಬಾಡಿ ಮೆಜರ್ಮೆಂಟು ಮತ್ತು ಟಾಪ್ ಮೆಜರ್ಮೆಂಟ್ ತೊಗೊಂಡು ಇವನ್ನ ಕಟಿಂಗ್ ಮಾಡೋದು ಗೊತ್ತಾ ಸ್ಟಿಚಿಂಗ್ ಮಾಡೋದು ಹೆಂಗೆ ಅಂಥೇಳಿ ಹೇಳ್ಕೊಡ್ತೀನಿ. ಹಾಫ್ ಕಾಲರ್ ಒಳಗೂ ಸ್ಕೂಲ್ ಯೂನಿಫಾರ್ಮ್ ಇರ್ತಾವೆ ಟಾಪು, ಫುಲ್ ಕಾಲರ್ ಒಳಗೂ ಸ್ಕೂಲ್ ಯೂನಿಫಾರ್ಮ್ ಇರ್ತಾವೆ ಟಾಪು. ಕಾಲೇಜ್ದವ್ರಿಗೆ ಫ್ರೆಂಡ್ಸ್ ಇದು ಪ್ರೈಮರಿ ಬೇರೆ ಕಾಲೇಜ್ ಬೇರೆ. ಆಮೇಲೆ ಪಟಿಯಾಲ ಪ್ಯಾಂಟ್ ಹೆಂಗೆ ಅದೇ ಬಟ್ಟೆ ಒಳಗೆ ಹೆಂಗೆ ಹೊಲಿದಂತ ಹೇಳ್ಕೊಡ್ತೀನಿ. ಬಾಡಿ ಮೆಜರ್ಮೆಂಟ್ನು ತೊಗೊಳ್ಳೋದು ಮತ್ತು ಟಾಪ್ ಮೆಜರ್ಮೆಂಟ್ ತೊಗೊಳ್ಳೋದು ಹೇಳ್ಕೊಡ್ತೀನಿ. ಇವು ಎಷ್ಟು ವಿಡಿಯೋ ಆಗ್ತಾವೋ ಗೊತ್ತಿಲ್ಲ ಫ್ರೆಂಡ್ಸ್, ಸೊ ಎಷ್ಟು ವಿಡಿಯೋ ಆಗ್ತಾವೋ ಅಷ್ಟು ನೀಟಾಗಿ ನಿಮ್ಗೆ ಹೇಳ್ಕೊಡಕ್ಕೆ ನಾನು ಟ್ರೈ ಮಾಡ್ತೀನಿ. ಇದ್ರದ್ದು ಫೀಸು ಒಂದು ಸಾವಿರ ರೂಪಾಯಿ ಮಾತ್ರ. ಒಂದು ಎರಡು ಡ್ರೆಸ್ ನೀವು ಸ್ಟಿಚ್ ಮಾಡಿದ್ರೆ ಸಾವಿರ ರೂಪಾಯಿ ನೀವು ತೆಗಿತೀರಿ. ಇಲ್ಲಿ ಒಂದೆರಡು ಡ್ರೆಸ್ ಅಥವಾ ಸ್ಕರ್ಟ್ ಶರ್ಟ್ ಇಷ್ಟೆಲ್ಲ ನೀವು ಸ್ಟಿಚ್ ಮಾಡಿದ್ರಿ ಅಂತಂದ್ರೆ ನೀವು ಸಾವಿರ ರೂಪಾಯಿ ಅರ್ನನ ಅಲ್ಲೇ ಮಾಡ್ದಂಗೆ ಕಲಿತಂಥ ವಿದ್ಯೆ ಉಳಿತದ ನಿಮಗೆ. ಲೈಫ್ ಲಾಂಗ್ ನೀವು ಕಟಿಂಗ್ ಸ್ಟಿಚಿಂಗ್ ಮಾಡಿ ಕೊಡ್ಬೋದು. ಎಷ್ಟು ಅರ್ನ್ ಮಾಡ್ತೀರಂತ ವಿಚಾರ ಮಾಡಿರಿ ಫ್ರೆಂಡ್ಸ್ ನೀವು. ಇಲ್ಲೇನದ ಬೇಸಿಕ್ ಡ್ರೆಸ್ ಕೋರ್ಸ್ ಐನೂರು ರೂಪಾಯಿ, ಸ್ಕೂಲ್ ಯೂನಿಫಾರ್ಮ್ ಡ್ರೆಸ್ ಕೋರ್ಸಿಗೆ ಸಾವಿರ ರೂಪಾಯಿ ಫೀಸು, ಆಮೇಲೆ ಬ್ಲೌಸ್ ಕೋರ್ಸಿಗೆ ಮೂರು ಸಾವಿರ ರೂಪಾಯಿ ಫೀಸು. ಇದಕ್ಕೆಲ್ಲ ಟೈಮಿಂಗ್ ಎಷ್ಟದ ಹೇಳ್ತೀನಿ ನಿಮಗೆ. ಬ್ಲೌಸ್ ಕೋರ್ಸಿಗೆ ಮೂರು ತಿಂಗಳ ಟೈಮಿಂಗ್ ಅದ ಫ್ರೆಂಡ್ಸ್. ಎರಡು ತಿಂಗಳ ಕೋರ್ಸ್ ಮುಗೀತದ, ಒಂದು ತಿಂಗಳ ನಾನು ಎಕ್ಸ್ಟ್ರಾ ಕೊಟ್ಟಿರ್ತೀನಿ ನಿಮಗೆ ಬ್ಲೌಸಿಗೆ. ಆಮೇಲೆ ಇಲ್ಲಿ ಬೇಸಿಕ್ ಡ್ರೆಸ್ ಕೋರ್ಸು ಆರು ವಿಡಿಯೋ ಅದಾವು. ಇದು ಬರೀ ಒಂದು ವಾರ ಅಷ್ಟೇ, ಐನೂರು ರೂಪಾಯಿ ಫೀಸು, ಟೈಮಿಂಗ್ ಒಂದು ವಾರ ಅಷ್ಟೇ. ಡೈಲಿ ಒಂದು ವಿಡಿಯೋ ಹಾಕಿ ಆರು ಒಂದು ವಾರದೊಳಗೆ ಇದನ್ನು ಮುಗಿಸ್ತೀನಿ ನಾನು. ನೀವು ಅದು ಒಂದು ವಾರದೊಳಗೆ ಕಟಿಂಗ್ ಸ್ಟಿಚಿಂಗ್ ಕಲಿಬೋದು, ಒಂದು ಡ್ರೆಸ್ ಫುಲ್ ನೀವು ಸ್ಟಿಚಿಂಗ್ ಮಾಡ್ಬೋದು. ಸ್ಕೂಲ್ ಯೂನಿಫಾರ್ಮ್ ಏನದ ಇದು ಎಷ್ಟು ವಿಡಿಯೋ ಆಗ್ತಾವೋ ಗೊತ್ತಿಲ್ಲ. ಇದು ಟೈಮಿಂಗು ಒಂದು ತಿಂಗಳದ ಫ್ರೆಂಡ್ಸ್, ಒಂದು ತಿಂಗಳು ಟೈಮಿಂಗ್ ಅದ. ಇದಕ್ಕೆ ಒಂದು ಸಾವಿರ ರೂಪಾಯಿ ಫೀಸು. ಮೇಲೆ ಏನು ನಂಬರ್ ಕೊಟ್ಟಿಲ್ಲ, ಅದು ನಂದು ವಾಟ್ಸಪ್ ನಂಬರ್ ಅದ. ಆ ನಂಬರ್ಗೆ ನೀವು ಯಾವ ಕೋರ್ಸಿಗೆ ಜಾಯಿನ್ ಆಗ್ತೀರಿ ಅಂತ ಮೆನ್ಷನ್ ಮಾಡಿಬಿಟ್ಟು ಈ ನಂಬರ್ಗೆ ನೀವು ಫೋನ್ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿದ್ರೆ ನಾನು ಗ್ರೂಪಿಗೆ ಜಾಯಿನ್ ಮಾಡ್ಕೋತೀನಿ ನಿಮಗೆ.
ನನ್ನ ಫೋನ್ಪೇ ನಂಬರ್ ಫ್ರೆಂಡ್ಸ್, ಇದು ಫೋನ್ಪೇ ನಂಬರ್ ತುಂಬ ಜನ ಕೇಳ್ತಾ ಇರ್ತೀರಿ. ಈಗ ನೋಡ್ರಿ, six three six one eight five seven six double four ಇದು ನನ್ನ ಫೋನ್ಪೇ ನಂಬರ್. ಈ ನಂಬರ್ಗೆ ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿದರೆ ನಾನು ಆಮೇಲೆ ಯಾವ ಕೋರ್ಸ್ ಅಂತೂ ಮೆನ್ಷನ್ ಮಾಡಬೇಕು, ನೀವು ಯಾವ ಕೋರ್ಸ್ ಅಂತ ಮೆನ್ಷನ್ ಮಾಡಿ ನೀವು ಪೇ ಮಾಡಿದ್ರಿ ಅಂದ್ರೆ ನಾನು ಗ್ರೂಪಿಗೆ ಜಾಯಿನ್ ಮಾಡ್ಕೋತೀನಿ. ಇಷ್ಟು ಇನ್ಫಾರ್ಮೇಷನ್ ಸಾಕು ಅನ್ಕೋತೀನಿ ಫ್ರೆಂಡ್ಸ್. ಯಾವುದೇ ಮೋಸ ಇಲ್ಲ ಇದ್ರೊಳಗೆ, ನೀವು ಕಲಿಯುವುದೇ ನನಗೆ ಮುಖ್ಯ ಫ್ರೆಂಡ್ಸ್. ಯಾಕಂದ್ರೆ ನಿಮ್ಮ ದುಡ್ಡು ತೊಗೊಂಡು ನಾನು ಯಾವುದೇ ರೀತಿಯಿಂದ ಮೋಸ ಮಾಡೋಂಗಿಲ್ಲ ನನ್ನಿಂದ. ಯಾಕಂದ್ರೆ ಈಗ ಮೂರು ಬ್ಯಾಚಸ್ ರನ್ನಿಂಗ್ ಅದಾವು. ಆ ಬ್ಯಾಚಸ್ ಆಧಾರದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವರೆಲ್ಲರೂ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಅವ್ರು ಕಲ್ತಂಥ ಬ್ಲೌಸ್ಗಳು, ಸ್ಟಿಚ್ ಮಾಡಿದಂಥ ಬ್ಲೌಸ್ಗಳು ನಾನು ಕಮ್ಯುನಿಟಿಗೆ ಹಾಕೀನಿ. ಅದು ನೋಡಿನೇ ತುಂಬ ಜನ ಜಾಯ್ನ್ ಆಗ್ಯಾರ ಫ್ರೆಂಡ್ಸ್. ಈಗ ಮೂರು ಬ್ಯಾಚಸ್ ಫುಲ್ ಅದಾವು. ನಾಲ್ಕನೇ ಬ್ಯಾಚನ್ನು ನಾನು ಮೇ ಹತ್ತನೇ ತಾರೀಕಿಗೆ ಮೇ ಹತ್ತನೇ ತಾರೀಕು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವಾಗಿನಿಂದ ಸ್ಟಾರ್ಟ್ ಆತಂದ್ರೆ ಇದೇ ಮೇ ತಿಂಗಳು ಹತ್ತನೇ ತಾರೀಕಿಗೆ ಅವತ್ತ ಅಕ್ಷಯ ತೃತೀಯ ಆದ, ಬಸವ ಜಯಂತಿ ಅಂತೀವಲ್ಲ, ಬಸವ ಜಯಂತಿ ಅದ. ಅದಕ್ಕೋಸ್ಕರ ನಾವು ಒಳ್ಳೆಯ ದಿನ ಆದವತ್ತ, ಒಳ್ಳೆಯ ದಿನಕ್ಕೆ ನಾವು ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಒಳ್ಳೆಯ ದಿನಕ್ಕೆ ಆನ್ಲೈನ್ ಕ್ಲಾಸನ್ನು ನಾವು ಸ್ಟಾರ್ಟ್ ಮಾಡೋಣ. ಫೋರ್ತ್ ಬ್ಯಾಚ್ನವ್ರಿಗೆ ಒಳ್ಳೆಯದಾಗಲಿ. ಈಗ ಆಲ್ರೆಡಿ ಮೂರು ಬ್ಯಾಚ್ನವ್ರು ತುಂಬ ಚೆನ್ನಾಗಿ ಕಟ್ಟಿಂಗ್ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಅಕ್ಷಯ ತೃತೀಯ ದಿನ ಅಂದ್ರೆ ಮೇ ಹತ್ತನೇ ತಾರೀಕಿಗೆ ನಾವು ಫೋರ್ತ್ ಬ್ಯಾಚ್ ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಅದ್ರ ಜೊತೆಗೆ ಬೇಸಿಕ್ ಡ್ರೆಸ್ ಕೋರ್ಸು ಮತ್ತು ಸ್ಕೂಲ್ ಯೂನಿಫಾರ್ಮು ಇವೆಲ್ಲ ಕೋರ್ಸಸ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಆದ್ಲ ಸ್ಕ್ರೀನ್ ಮೇಲೆ ನಂಬರ್ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ದಯ ಮೇ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. ಮೇ ಒಂಬತ್ತನೇ ತಾರೀಕಿನ ತನಕ, ಎಂಟನೇ ತಾರೀಕು ಅಥವಾ ಬೆಳಗ್ಗೆ ಹತ್ತನೇ ತಾರೀಕು ತನಕನೂ ನೀವು ಪೇ ಮಾಡಿ ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ನೋಡ್ರಿ, ನೆಕ್ ಅದೆಲ್ಲ ಈ ರೀತಿ ಬಂದದ. ನಮ್ಮ ಕ್ಲಾಸಿಗೆ ನೀವು ಜಾಯಿನ್ ಆದ್ರಿ ಅಂತಂದ್ರೆ, ಇಷ್ಟೆಲ್ಲ ಕೋರ್ಸ್ಗಳನ್ನ ನೀವು ತೊಗೊಂಡ್ರಿ ಅಂತಂದ್ರೆ ಆರಾಮ್ಸೆ ಒಂದು ಪರ್ಫೆಕ್ಟ್ ಟೇಲರ್ ಆಗ್ಬೋದು. ಸರ್ಟಿಫಿಕೇಟ್ನು ಕೂಡ ನಿಮ್ಮ ವ್ಯವಹಾರ ಸ್ಥಳದೊಳಗೆ ನೀವು ಹಾಕಿ ನಿಮ್ಮ ಬಿಸ್ನೆಸ್ಸನ್ನು ಮುಂದುವರ್ಸಿದ್ರಿ ಅಂದ್ರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವೃತ್ತಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಫ್ರೆಂಡ್ಸ. ನೀವು ಒಬ್ಬರು ಪರ್ಫೆಕ್ಟ್ ಟೇಲರ್ ಆಗ್ತೀರಿ. ಓಕೆ, ನನ್ನ ಮೇಲೆ ಭರೋಸೆ ಇಟ್ಟು ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ರಿ. ಜಾಯ್ನ್ ಆಗೋ ಕೆಲಸ ನಿಮ್ಮದು, ಕಲಿಸುವಂಥ ಕರ್ತವ್ಯ ನಂದು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.